ಒಂದು ಪೈಸಾದಷ್ಟು ರಸಾಯನ ಬಳಸ್ತಾನೆ ಬೇಸಾಯ ಮಾಡ್ಕೊಂಡು ಹೊಂಟಿದ್ದೀವಿ.
ಹ್ಮ್ ಹ್ಮ್ ಆರಾಮ್ ಅನ್ಸದ್ರಿ ಈಗ?
ಆರಾಮ್ ರೀ, ಸಾಲನೂ ಇಲ್ಲ, ಏನು ಚಿಂತೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜೀರೋ ಬ್ಯಾಲೆನ್ಸ್. ಮನ್ಯಾನ ಬೀಜ ಹಾಕ್ತೀವಿ, ಬೆಳಿತೀವಿ.
ಹಾ ರೀ.
ಶೇಂಗಾನ ನಾವು ಬರೀ ಕೂರ್ಗಿಯಲ್ಲೇ ಬಿತ್ತನೆ ಮಾಡಿದ್ದೇವೆ.
ಹ್ಮ್ ಹ್ಮ್
ಯಾವುದೇ ಅದಕ್ಕೆ ಈ ಕೊಟ್ಟಿಗೆ ಗೊಬ್ಬರ ಆಗ್ಲಿ, ಜ ಎರೆಹುಳ ಗೊಬ್ಬರ ಆಗ್ಲಿ ಏನೂ ಹಾಕಿಲ್ಲ ಸರ್.
ಏನೇನು ಕೊಟ್ಟಿಲ್ರಿ?
ಅಂದ್ರೆ ಪ್ರಯೋಗ ಮಾಡಿದೇವೆ ನಾವು, ನೈಸರ್ಗಿಕವಾಗಿ ಬಿತ್ತಿದ್ರೆ ಯಾವ ರೀತಿ ಬರುತ್ತಂತ.
ಹ್ಮ್ ಹ್ಮ್
ಇದು ಸಕ್ಸಸ್ ಆಗಿದೆ ಸರ್, ಚೆನ್ನಾಗಿ.
ಹ್ಮ್ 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 ಓಹೋ ಹೋ ಹೋ
ಏನು ಇದಕ್ಕೆ ನಾವು ಗೊಬ್ಬರ ಆಗ್ಲಿ ಸ್ಪ್ರೇ ಆಗ್ಲಿ ಏನು ಮಾಡಿ ಮಾಡಿಲ್ಲ, ಬರೇ ಬೀಜ ಒಂದು ಬಿತ್ತಿದ್ದೇವೆ.
ಹ್ಮ್ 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 ಬಿತ್ತಿರಿ ಬಿಟ್ಟಿರಿ?
ಹಾ, ತುಂಬಾ ಚೆನ್ನಾಗ್ ಬಂದದ್ರಿ.
ಸೂಪರ್ ಸರ್.
ಆಮೇಲೆ ಈಗ ಹೂವಿನ ಕೃಷಿ, ಆಮೇಲೆ ಮೇವಿನ ಬೆಳೆಗಳು, ಆಮೇಲೆ ಅಕ್ಕಡಿ ಬೆಳೆಗಳು, ಆಮೇಲೆ ಹಣ್ಣಿನ ಬೆಳೆಗಳು, ಗೆಡ್ಡೆ ಗೆಣಸುಗಳು, ಆ ಬದುವಿನ ಕೃಷಿಗಳು, ಕಾಡು ಮರ, ಆ ಆಮೇಲೆ ಆ ಕಡೆ ಎಲ್ಲ ತರಕಾರಿನೂ ಮಾಡಿದೀವಿ ಸರ್ ಆ ಕಡೆ.
ಹಣ್ಣಿನ ಬೆಳೆಗಳು, ಬದುವಿನ ಕೃಷಿ, ಹ್ಮ್ ಹ್ಮ್ ಹ್ಮ್
ಹಾ, ಔಷಧಿ ಸಸ್ಯ, ಆಮೇಲೆ ಎರೆಹುಳು ಗೊಬ್ಬರ ತೊಟ್ಟಿ, ಕೃಷಿ ಹೊಂಡ, ಒಂದು ಸಮಗ್ರ ತೋಟನ ನಾವು ನಿರ್ಮಾಣ ಮಾಡ್ಕೊಂಡಿದೀವಿ ಸರ್ ಇಲ್ಲಿ.
ಕೇವಲ ಸರ್ ಮಾವು ಗೋಡಂಬಿ ಅಲ್ದೆ ಮತ್ತೇನೇನ್ ಹಣ್ಣಿನ ಗಿಡಗಳಿದಾವ್ ಸರ್?
ಒಂದ್ ಎಕರೆ ಸರ್, ನಮ್ಗ ಹನ್ನೆರಡು ತಿಂಗಳನು ಏನು ನಮ್ಗೆ ಹಣ್ಣು ಸೀಸನ್ನಿಗೆ ಏನು ಸಿಗ್ಬೇಕು, ಆ ಮಾವು, ಗೋಡಂಬಿ, ಪೇರ್ಲ, ಸೀತಾಫಲ, ರಾಮಫಲ, ಹಲಸು, ಆಮೇಲೆ ನಿಂಬೆ, ಆಮೇಲೆ ದಾಳಿಂಬೆ, ಆಮೇಲೆ ಚಿಕ್ಕು ಗಿಡ, ಈ ತರ ಹುಣಸೆ ಗಿಡ, ಎಲ್ಲಾ ತರನು ನಮ್ಮ ಮನೆಗೆ ಏನ್ ಬೇಕು ಸರ ಎಲ್ಲಾ ತರನು ಹಣ್ಣಿನ ಗಿಡ ಹಾಕೊಂಡಿದ್ದೀವಿ.
ಹ್ಮ್ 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 ಓಹೋ ಹೋ ಹೋ
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ಜಾತಿಯ ಹಣ್ಣಿನ ಮರ ಇದಾವ.
ಹ್ಮ್
ಆಮೇಲೆ ಒಂದು ಎರಡ್ನೂರು ಹಣ್ಣಿನ ಮರ ಅದಾವ ಅಂತ ಹೇಳ್ಬೋದು ಸರ್ ಇಲ್ಲಿ.
ಎಲ್ಲ ಸೇರಿ ಎರಡ್ನೂರು ಹಣ್ಣಿನ ಗಿಡಗಳು.
ಎರಡ್ನೂರು ಹಣ್ಣಿನ ಮರ ಎಲ್ಲ ಸೇರಿ
ಹ್ಮ್ ಹ್ಮ್ ಸರ್ ಈ ತಾಕ್ನಾಗ ಏನಾದ್ರಿ?
ಸರ್. ಆ ಕಡೆ ಭಾಗದಲ್ಲಿ ನಾವು ಗೆಡ್ಡೆ ಗೆಣಸು ವಿಭಾಗ ಅಂತ ಹೇಳಿದ್ವಿ.
ಹ್ಮ್
ಈ ಕಡೆ ವಿಭಾಗದಲ್ಲಿ ನಾವು ಈ ಅಕ್ಕಡಿ ಕಾಳಿನ ವಿಭಾಗ ಅಂತ ಮಾಡ್ಕೊಂಡಿದ್ದೀವಿ.
ಓಹೋ ಹೋ
ಆ ಅಂದ್ರೆ ಈಗ ದ್ವಿದಳ ಜಾತಿ ಇದು ಶೇಂಗಾ ಸರ್, ಶೇಂಗಾ ಬೆಳೆದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಶೇಂಗಾನ ನಾವು ಬರೀ ಕೂರ್ಗಿಯಲ್ಲೇ ಬಿತ್ತನೆ ಮಾಡಿದ್ದೇವೆ.
ಹ್ಮ್ ಹ್ಮ್
ಯಾವುದೇ ಅದಕ್ಕೆ ಈ ಕೊಟ್ಟಿಗೆ ಗೊಬ್ಬರ ಆಗ್ಲಿ, ಜ ಎರೆಹುಳ ಗೊಬ್ಬರ ಆಗ್ಲಿ ಏನೂ ಹಾಕಿಲ್ಲ ಸರ್.
ಏನೇನು ಕೊಟ್ಟಿಲ್ರಿ?
ಅಂದ್ರೆ ಪ್ರಯೋಗ ಮಾಡಿದೇವೆ ನಾವು, ನೈಸರ್ಗಿಕವಾಗಿ ಬಿತ್ತಿದ್ರೆ ಯಾವ ರೀತಿ ಬರುತ್ತಂತ.
ಹ್ಮ್ ಹ್ಮ್
ಇದು ಸಕ್ಸಸ್ ಆಗಿದೆ ಸರ್, ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಬರೀ ನಾವು ಇದರಲ್ಲಿ ಕಳೆ ನಿರ್ವಹಣೆ ಮಾಡಿದ್ವಿ ಬಿಟ್ರೆ ಆ ಏನೂ ಮಾಡಿಲ್ಲ ಸರ್ ನಾವು.
ಹಾ ರೀ. ಏನೇನು ಕೊಟ್ಟಿಲ್ರಿ?
ಹಾ, ಅದ್ರ ಜೊತೆಗೆ ಇಲ್ಲೆಲ್ಲ ಎಳ್ಳು ಎಳ್ಳು, ಸಾಸಿವೆ, ಆ ಗುರೆಳ್ಳು, ಕಡಿಗಳನ್ನ ಹಾಕೊಂಡಿದೀವಿ ಸರ್, ಸಿಡಿಗಾಳ ಅಂತ.
ಹ್ಮ್ ಹ್ಮ್ ಇಲ್ಲೆಲ್ಲ ಬಿಳಿ ಎಳ್ಳು ಹಾಕಂಡ್ರಿ?
ಹಾ ಸರ್, ಬಿಳಿ ಎಳ್ಳು ಮತ್ತೆ ಕರಿ ಎಳ್ಳು, ಆಮೇಲೆ ನವಣೆ ಎಲ್ಲ ಮಿಕ್ಸ್ ಐತಿ ಸರ್.
ಹಾ ರೀ. ಹ್ಮ್ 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 ಹ್ಮ್
ಆಮೇಲೆ ಇದು ಮಿಶ್ರ ಬೆಳೆನ ನಾವು ಮಾಡ್ಕೊಂಡಿದೀವಿ. ಆಮೇಲೆ ಹಾ, ಶೇಂಗಾದೊಳಗ ಸರ್.
ಶೇಂಗಾದೊಳಗೆ ರೀ? ಹ್ಮ್ ಹ್ಮ್
ಆಮೇಲೆ ಮನಿಗೆ ಏನ್ ಬೇಕಲ್ಲ ಎಲ್ಲಾ ನಾವು ಕಾಳು ಕಡಿನ ನಾವು ಬೆಳಿಬೇಕು ಅಂತ ನಾವು ಬೆಳೆದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದರಿಂದ ನಾವು ಶೇಂಗಾ ಚಟ್ನಿ ಮಾಡ್ಬೋದು, ಮನೆಗೆ ಎಣ್ಣೆ ತಯಾರು ಮಾಡ್ಕೋಬಹುದು. ಈ ಕಡೆ ಎಲ್ಲ ನಾವು ಇದು ಮಾಡ್ಕೊಂಡಿದೀವಿ, ಕೆಂಪು ಅಲಸಂದೆ ಹಾಕೊಂಡಿದೀವಿ.
ಕೆಂಪು ಅಲಸಂದೆ ರೀ ಇದು?
ಹಾ, ಕೆಂಪು ಅಲಸಂದೆ.
ಆ ಕಡೆ ಪ್ಲಾಟ್ ಅಲ್ಲಿ ನಾವು ಬಿಳಿ ಅಲಸಂದೆ ಹಾಕೊಂಡಿದೀವಿ.
ಓಹೋಹೋ! ಹ್ಮ್, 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 ಹ್ಮ್.
ಅಂದ್ರೆ ಎಲ್ಲಾ ನಾವು ಆ, ಮನೆಗೋಸ್ಕರ ನಾವು ಬೆಳಿತಾ ಇದೀವಿ.
ಎಲ್ಲಾ ರೀತಿ ಕಾಳು ಕಡಿನ ಸಿಗ್ಬೇಕ್ರಿ ಆ ಟೈಪ್.
ಹಾ ಸರ್. ಆಮೇಲೆ ಇಲ್ಲೆಲ್ಲ ಕಾಯಿ ಸ್ಟಾರ್ಟ್ ಆಗೈತ್ರಿ ಈಗ ಅಲಸಂದೆ ಕಾಯಿ.
ಸೂಪರ್.
ತುಂಬಾ ನ್ಯಾಚುರಲ್ ಆಗಿ ಬೆಳೆದಿದ್ದೇವೆ, ತುಂಬಾ ಕಾಯಿ ಬಿಟ್ಟೈತ್ ನೋಡ್ರಿ.
ಹ್ಮ್, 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 ಹ್ಮ್.
ಏನು ಇದಕ್ಕೆ ನಾವು ಗೊಬ್ಬರ ಆಗ್ಲಿ ಸ್ಪ್ರೇ ಆಗ್ಲಿ ಏನು ಮಾಡಿ ಮಾಡಿಲ್ಲ, ಬರೇ ಬೀಜ ಒಂದು ಬಿತ್ತಿದ್ದೇವೆ.
ಹ್ಮ್, ಹ್ಮ್, ಹ್ಮ್. ಬಿತ್ತಿರಿ ಬಿಟ್ಟಿರಿ.
ಹಾ, ತುಂಬಾ ಚೆನ್ನಾಗ್ ಬಂದತ್ರಿ.
Super sir.
ಆಮೇಲೆ ಆ ಆ ಕಡೆ ಹೋಗೋಣ. ಈ ನಮ್ಮ ತೋಟದಲ್ಲಿ ಬರೇ ನಾವು ಮನೆಗೋಸ್ಕರ ಆಹಾರ ಬೆಳ್ಕೊಳ್ಳೋದಲ್ಲ, ಆಮೇಲೆ ಮಾರಾಟಕ್ಕೋಸ್ಕರ ನಾವು ಬೆಳ್ಕೊಳ್ಳೋದಲ್ಲ, ನಮ್ಮ ಮನೆಯಲ್ಲಿ ಹಾಲು ಕೊಡುವಂತ ಹಸುಗಳಿಗೆ ಕೂಡ ಉತ್ತಮವಾದ ಮೇವು ಸಿಗ್ಬೇಕು. ಅದರದೇ ಆದಂತ ಒಂದು ಪ್ಲಾಟ್ ಮಾಡ್ಕೊಂಡಿದೀವಿ ಸರ್ ನಾವು.
ಹ್ಮ್, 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 ಹ್ಮ್.
ಈ ಜೋಳ, ಆ, ಸಾವೆ, ಆ, ನವಣಿ ಎಲ್ಲ ಮಿಕ್ಸ್ ಮಾಡಿ ನಾವು ಒಂದು ಪ್ಲಾಟ್ ಅಲ್ಲಿ ಬಿತ್ತನೆ ಮಾಡಿದೀವಿ.
ಓಹೋಹೋಹೋ!
ಆಮೇಲೆ ದನಗಳಿಗೆ ಉತ್ತಮವಾದ ಮೇವು ಸಿಗುತ್ತೆ ಸರ್.
ಮೇವು ಸಿಗ್ತದ ರೀ. Super sir.
ಇಲ್ಲಿ ಒಂದು ಹೂವಿನ ಕೃಷಿಯನ್ನು ಮಾಡಿದೇವೆ ನಾವು, ಚೆಂಡು ಹೂವು ಅಂತ.
ಹಾಂ ರೀ.
ಒಂದು ಇದು ನಮ್ಗ ಒಂದು ಆಕರ್ಷಕ ಬೆಳೆನೂ ಆಗತ್ತ.
ಹ್ಞೂ ರೀ.
ಆಮೇಲೆ ನಮ್ಮ ಮನೆಗೆ ಆಗುವಷ್ಟು ಹೂವು ಈ ತರ ಸಿಗ್ತಾವ, ಮಾರಾಟನೂ ಮಾಡ್ಬೋದು.
ಮಾರಾಟನು ಮಾಡ್ಬೋದು.
ಇದೊಂದು ಸಣ್ಣ ಜಾಗ ಸರ್, ಒಂದು ನಾಲ್ಕೈದು ಗುಂಟೆ ಜಾಗ ಇದು.
ಹಾಂ ರೀ.
ಆ ಆಮೇಲೆ ಇದು ನಮ್ಮ ತೋಟದಲ್ಲಿ ಬರುವಂತ ಕೀಟಗಳು ಕಂಟ್ರೋಲ್ ಮಾಡುತ್ತವೆ ಅಂತ ಹೇಳ್ಬೋದು ಸರ್ ಇದನ್ನ.
ಕಂಟ್ರೋಲ್ ಮಾಡ್ತದೆ. Super sir, super.
ಆಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲಾನು ಅಳವಡಿಸ್ಕೊಂಡಿದೀವಿ. ಆಮೇಲೆ ಈಗ ಹೂವಿನ ಕೃಷಿ, ಆಮೇಲೆ ಮೇವಿನ ಬೆಳೆಗಳು, ಆಮೇಲೆ ಅಕ್ಕಡಿ ಬೆಳೆಗಳು, ಆಮೇಲೆ ಹಣ್ಣಿನ ಬೆಳೆಗಳು, ಗೆಡ್ಡೆ ಗೆಣಸುಗಳು, ಆ ಬದುವಿನ ಕೃಷಿಗಳು, ಕಾಡು ಮರ, ಆ ಆಮೇಲೆ ಆ ಕಡೆ ಎಲ್ಲ ತರಕಾರಿನೂ ಮಾಡಿದೀವಿ ಸರ್ ಆ ಕಡೆ.
ಹಣ್ಣಿನ ಬೆಳೆಗಳು. ಬದುವಿನ ಕೃಷಿ. ಹ್ಮ್, ಹ್ಮ್, ಹ್ಮ್.
ಹಾ, ಔಷಧಿ ಸಸ್ಯ, ಆಮೇಲೆ ಎರೆಹುಳು ಗೊಬ್ಬರ ತೊಟ್ಟಿ, ಕೃಷಿ ಹೊಂಡ, ಒಂದು ಸಮಗ್ರ ತೋಟನ ನಾವು ನಿರ್ಮಾಣ ಮಾಡ್ಕೊಂಡಿವಿ ಸರ್ ಇಲ್ಲಿ.
ಕೇವಲ ಒಂದ್ ಎಕರೆ ಹತ್ತು ಗುಂಟೆಯಲ್ಲಿ.
ಒಂದ್ ಎಕರೆ ಹತ್ತು ಗುಂಟೆ ಸರ್. ಇದು ಇಲ್ಲೆಲ್ಲ ನಾವು ಕಾಡು ಮರಗಳಿಗೆ ಬ- ಇದಕ್ಕೆ ನಾವು ಪರ್ಪಲ್ ಯಾಮ್ ಅಂತ ಹಬ್ಸಿದೀವಿ.
ಓಹೋಹೋ!
ಪರ್ಪಲ್ ಯಾಮು, ವೈಟ್ ಯಾಮು, ಉತ್ತರೆಗಡ್ಡೆ ಪ್ರತಿಯೊಂದು ಗಿಡಕ್ಕೂ ನಾವು ಹಾಕಿದೇವಿ
ಹ್ಮ್, ಹ್ಮ್. ಇದು ಯಾವ ತರ ಇರುತ್ತೆ ಸರ್ ಇದು?
ಸರ್. ಇದು ಸುಮ್ಮನೆ ಬಳ್ಳಿ ಬೆಳೀತದೆ ಇದು.
ಹಾಂ ರೀ.
ಆ ಕೆಲವೊಂದಿಷ್ಟು ಜಾತಿಗಳು ಈ ಉತ್ತರಿ ಗೆಣಸು ಆಮೇಲೆ ಬಳ್ಳಿ ಗೆಣಸು ಅಂತ ಬರುತ್ತಾ, ಬಳ್ಳಿಯಲ್ಲೇ ಗೆಣಸು ಬಿಡ್ತಾವ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇದು ಪರ್ಪಲ್ ಯಾಮ್ ಅಂತೇಳಿ ಸರ್.
ಹ್ಮ್, ಹ್ಮ್.
ಪರ್ಪಲ್ ಯಾಮು ಮತ್ತು ವೈಟ್ ಯಾಮ್ ಅಂತ ಇದು ಸೇಮ್ ಎಲೆ ಬರ್ತತಿ, ಭೂಮಿಯಲ್ಲೇ ಗಡ್ಡೆ ಬರ್ತದೆ ಸರ್.
ನೆಲದಾಗ ಗಡ್ಡಿ ಬರ್ತಾವೇನ್ರಿ?
ಇದು ಸುಮಾರು ಒಂದು ಇಪ್ಪತ್ತರಿಂದ ಒಂದು ಕ್ವಿಂಟಲ್ ತರಾನು ಗಡ್ಡೆ ಬೆಳಿತೈತಿ ಸರ್ ಇದು.
ಹ್ಮ್. ಓಹೋಹೋ! ಈ ಇದನ್ನ ಯೂಸ್ ಮಾಡ್ತಾರೇನ್ ಸರ್?
ಹೌದ್ ಸರ್, ಇದು ಕೂಡ ಪರ್ಪಲ್ ಕಲರಿಗೋಸ್ಕರ ಯೂಸ್ ಮಾಡ್ತಾರ.
ಹ್ಮ್, ಹ್ಮ್.
ಆಮೇಲೆ ಸಿಹಿ ತಿಂಡಿ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು, ಅಡಿಗೆಗೆಲ್ಲ ಬಳಸ್ಬೋದು.
ಹ್ಮ್, ಹ್ಮ್.
ಪ್ರತಿಯೊಂದು ಮರಕ್ಕೂ ನಾ ಹಾಕಿದ್ದೇನೆ ಸರ್.
ಓಹೋಹೋ!
ಮೊದ್ಲು ಇಲ್ಲೇ ನಾವು ಒಂದು ಸಣ್ಣ ನರ್ಸರಿ ಮಾಡ್ಕೊಂಡಿದ್ವಿ ಸರ್ ಇಲ್ಲೇ.
ಹ್ಮ್, ಹ್ಮ್.
ಆ ಅದರಲ್ಲಿ ಎಲ್ಲಾ ಔಷಧಿ ಗಿಡನ ನಾವು ಬೆಳೆಸ್ತಾ ಇದ್ದೆ.
ಹ್ಮ್, ಹ್ಮ್, ಹ್ಮ್.
ಆ ಈಗ ಹಾ ಸರ್, ಈಗ ಅಲ್ಲಿ ಮನೆ ಹತ್ರನ ಒಂದು ಪ್ಲಾಟ್ ಮಾಡ್ಕೊಂಡಿದ್ದೀನಿ ನಾನು.
ಆಲೋವೆರಾ ಇದೆ ಏನ್ ಸರ್ ಇದು? ಹ್ಮ್ ಹ್ಮ್ ಹ್ಮ್.
ಈಗ ಅಲ್ಲಿ ಮಾಡಿದ್ರಿಂದ ಇದು ಒಂದಿಷ್ಟು ಉಳ್ಕೊಂಡದ ಸರ್ ಇಲ್ಲಿ.
ಏನೇನ್ ಇದಾವ್ ಸರ್ ಇಲ್ಲಿ?
ಸರ್ ಇಲ್ಲಿ ಅಲೋವೆರಾ ಐತ್ರಿ, ತುಳಸಿ ಐತಿ, ಇನ್ಸುಲಿನ್ ಗಿಡ ಐತಿ, ಆಮೇಲೆ ದೊಡ್ಡಪತ್ರೆ ಐತಿ.
ಹ್ಮ್ ಹ್ಮ್. ಇದು ಇನ್ಸುಲಿನ್ ಗಿಡ ಏನ್ ಸರ್ ಇದು?
ಹಾ, ಇನ್ಸುಲಿನ್ ಅಂತ.
ಹ್ಮ್ ಹ್ಮ್ ಹ್ಮ್.
ಇದು ದೊಡ್ಡ ಪತ್ರೆ.
ಓಹೋ ಹೋ.
ಆಮೇಲೆ ಇದು ಕಾಡು ಬಸಳೆ ಅಂತ, ಅಮೃತ ಬಳ್ಳಿ,
ಹ್ಮ್ ಹ್ಮ್.
ಆಮೇಲೆ ಹೊನಗೊನೆ ಸೊಪ್ಪು, ಆಮೇಲೆ ದಾಸವಾಳ, ಹೊನಗೊನೆ ಸೊಪ್ಪಿದು.
ಇದು ಒಣಗೊನೆನಾ? ಹ್ಮ್ ಹ್ಮ್.
ಹಾ ರೀ, ಇದರಲ್ಲಿ ಬೇರೆ ಬೇರೆ ಕಲರ್ ಇದಾವ. ಕೆಂಪು ಬಣ್ಣದ ಎಲೆ, ಆಮೇಲೆ ಹಸಿರು ಬಣ್ಣದ ಎಲೆ, ಬಿಳಿ ಬಣ್ಣದ ಎಲೆ, ಈ ತರ ಬೇರೆ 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 ತರ ಇದಾವ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲೆಲ್ಲ ನಾವು ಈ ಗಿಡಕ್ಕೆ ಇಲ್ಲೆಲ್ಲ ತರಕಾರಿ, ಹೀರೆಕಾಯಿ, ಕುಂಬಳಕಾಯಿ, ಆಮೇಲೆ ಸೋರೆಕಾಯಿ, ಈ ತರ ಎಲ್ಲ ಹಾಕೊಂಡಿದೀವಿ. ಪ್ರತಿಯೊಂದು ಕಂಬಕ್ಕೂ ಹಾಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಆ ಆಮೇಲೆ ಇಲ್ಲೆಲ್ಲ ನಾವು ಒಂದು ಹತ್ತು ತರದ್ದು ಗೆಡ್ಡೆ ಗೆಣಸು ಹೇಳಿದ್ವಲ್ಲ, ಅದನ್ನ ನಾವು ಬೀಜ ಸ್- ತಳಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಸಪರೇಟ್ ಪ್ಲಾಟ್ ಮಾಡಿದೀವಿ ಸರ್.
ಇಲ್ಲೆಲ್ಲ ಏನ್ ಮಾಡಿರಿ ಸರ್? ಹ್ಮ್ ರೀ. ಹ್ಮ್ ಹ್ಮ್.
ಅಂದ್ರ ಯಾರಾದ್ರೂ ಈ ಸಸಿಗಳನ್ನ ಕೇಳಿದ್ರೆ ಅಂದ್ರೆ ಮಿಶ್ರ ಆಗ್ಬಾರ್ದು, ಆ ಬೇರೆ ಬೇರೆ ಕಟಿಂಗ್ಸ್ ಮಾಡಿ ನಾವು ಕೊಡ್ಲಿಕ್ಕೆ ಒಂದು ಈಸಿ ಆಕತ್ತೆ ಅಂತೇಳಿ ಇಲ್ಲಿ ಮಾಡ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹೌದು. ಇದೆಲ್ಲ ಹತ್ತು ತರದ ಗಡ್ಡೆ ಗೆಣಸಾವೇನ್ ಸರ್?
ಹಾ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲೆಲ್ಲ ಇದೆಯಲ್ಲ, ಇದು ವೈಟ್ ಟ್ಯಾಮ್ ಅಂತೇಳಿ ಸರ್, ಈ ಗಿಡಕ್ಕೆ ಹಬ್ಬ ಇರೋದು.
ಹ್ಮ್ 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 ಹ್ಮ್.
ಈ ತರ ಎಲ್ಲ ಗಿಡಕ್ಕೆಲ್ಲ ಹೋಗ್ಬಿಡುತ್ತೆ ಸರ್ ಬಳ್ಳಿ.
ಹ್ಮ್.
ಆಮೇಲೆ ಅದರ ಜೊತೆಗೆ ಇಲ್ಲಿ ಒಂದು ಸಣ್ಣದೊಂದು ನಮ್ಮ ಮನೆ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್.
ಆ ಇದರಲ್ಲಿ ನಾವು ಆ ವಾಸ ಮಾಡ್ಲಿಕ್ಕೂ ಈಸಿ ಆಗತ್ತೆ.
ಮತ್ತ್ ನಿಮ್ ಕೃಷಿ ಸಲಕರಣೆಗಳು ಸ್ಟೋರ್ ಮಾಡಾಕನ.
ಹಾ, ಕೃಷಿ ಸಲಕರಣೆಗಳನ್ನ ಇಡ್ಲಿಕ್ಕೂ ನಮ್ಗೆ ಅನುಕೂಲ ಆಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ಮತ್ತೆ ಇಲ್ಲಿ ನಾವು ಎರೆಹುಳು ತೊಟ್ಟಿ ಮಾಡ್ಕೊಂಡಿದೀವಿ ಸರ್.
ಓಹೋ ಹೋ. ಇಲ್ಲಿ ಎರಡು ತೊಟ್ಟಿ ಮಾಡ್ರೇನ್ ಸರ್?
ಹಾ ಸರ್, ಎರೆಹುಳು ತೊಟ್ಟಿ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಆ ನಮ್ದು ಮಳೆಗಾಲದಲ್ಲಿ ನಾವು ಎರೆಹುಳು ಗೊಬ್ಬರ ಉತ್ಪಾದನೆ ಮಾಡ್ತೀವಿ.
ಹ್ಮ್ ಹ್ಮ್.
ಅಂದ್ರೆ ಬೇಸಿಗೆಯಲ್ಲಿ ನಾವು ಕಾಂಪೋಸ್ಟ್ ಗೊಬ್ಬರವನ್ನ ತಯಾರು ಮಾಡ್ತೀವಿ ಸರ್ ಇದರಲ್ಲಿ.
ಹ್ಮ್ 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 ಹ್ಮ್.
ಆದ್ರೆ ಮಳೆಗಾಲದಲ್ಲಿ ನಮ್ಗೆ ಎಲ್ಲಾ ಫೆಸಿಲಿಟಿನೂ ಸಿಗುತ್ತೆ ಸರ್.
ಹ್ಮ್.
ಕೃಷಿ ತ್ಯಾಜ್ಯ, ಆಮೇಲೆ ಸಗಣಿ ಗಂಜಲು.
ಹೌದು. ಹ್ಮ್.
ಆಮೇಲೆ ಬೇಸಿಗೆಯಲ್ಲಿ ಅಂದ್ರೆ ನಮ್ದು ಬೋರ್ವೆಲ್ ಇಲ್ಲದೆ ಇರೋದ್ರಿಂದ ಅವಾಗ ನಮ್ಗೆ ನೀರಿಂದು ಕೊರತೆ ಆಗತ್ತ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಅವಾಗ ನಾವು ಬರೀ ಕಾಂಪೋಸ್ಟ್ ಗೊಬ್ಬರನ ತಯಾರು ಮಾಡ್ತೀವಿ.
ಹ್ಮ್ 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 ಹ್ಮ್.
ಇದೇ ಸರ್ ಕಾಂಪೋಸ್ಟ್ ಗೊಬ್ಬರ ಇದು.
Super sir.
ಅಂದ್ರೆ ಎಲ್ಲಾ ಹೊಲದ ಏನು ಕಳೆನ ನಾವು ಆ ನಾಶ ಮಾಡ್ದಂಗೆ ಆ ಕಳೆ ಎಲ್ಲ ಒಂದ್ ಕಡೆಗೆ ಸಂಗ್ರಹ ಮಾಡಿ ಈ ತೊಟ್ಟಿ ಒಳಗ್ ಹಾಕ್ತಿವಿ.
ಇದ್ರಲ್ಲಿ ಓಹೋ ಹೋ.
ತೊಟ್ಟಿ ಒಳಗ್ ಹಾಕಿ ನಾವು ಗೊಬ್ಬರ ತಯಾರು ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್.
ಈಗ ಅದರಲ್ಲಿ ಎರೆಹುಳ ಬಿಟ್ಟಿದೀವಿ.
ಹಾ ರೀ.
ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ನಾವು ಎರೆಹುಳ ಗೊಬ್ಬರ ಉತ್ಪಾದನೆ ಮಾಡ್ತೀವಿ.
Okay sir.
ಆಮೇಲೆ ಇದು ವಾಟರ್ ಟ್ಯಾಂಕ್ ಅಂತ ಮಾಡ್ಕೊಂಡಿದೀವಿ ಸರ್.
ಹಾ ರೀ.
ಅಂದ್ರೆ ಬೇಸಿಗೆ ಒಳಗ ಈ ನೀರಿಂದು ಕೊರತೆ ಆಗುತ್ತೆ ನಮ್ಗೆ.
ಹ್ಮ್.
ಆ ಮಾರ್ಚ್, ಏಪ್ರಿಲ್, ಮೇದಲ್ಲಿ ಮೂರ್ ತಿಂಗಳು ಕೊರತೆ ಆಗೋದಕ್ಕೆ ನಾವು ಮಳೆ ನೀರು ಸಂಗ್ರಹ ಮಾಡ್ಕೋತೀವಿ ಸರ್.
ಓಹೋ ಹೋ.
ಓಹೋ.
ಹಾ ಆ ವಾಟರ್ ಟ್ಯಾಂಕ್ ಇಲ್ಲಿ ಹಳ್ಳ ಇದೆ ಸರ್.
ಹ್ಮ್.
ಹಳ್ಳದಿಂದ ನಾವು ನೀರನ್ನ ಡಂಪ್ ಮಾಡ್ತೀವಿ.
ಹ್ಮ್ ಹ್ಮ್.
ಆ ಯಾವ ಗಿಡಕ್ಕೆ ಅವಶ್ಯಕತೆ ಐತಿ ಅವಾಗ ಬೇಸಿಗೆಯಲ್ಲಿ ಕೊಡ್ತೀವಿ ಸರ್.
ಅದಕ್ಕೆ ಮಾತ್ರ ಕೊಡೋದು.
ಹೌದು ಹೌದು.
ಸರ್, ಈಗ ವಿಶೇಷ ವಿಶೇಷ ಬೆಳೆಗಳನ್ನ ಬೆಳೆದ್ರಿ, ಅದರಲ್ಲೂ ಹಲವಾರು ತರದ ಬಳ್ಳಿಗಳಿದಾವೆ, ಗೆಣಸುಗಳಿದಾವೆ, ಆ, ಮತ್ತೆ ವಿಶ್- ವಿಚಿತ್ರ ವಿಚಿತ್ರ ಹೆಸರಿನ ಗಡ್ಡೆಗಳಿದಾವೆ ಮತ್ತು ವಿವಿಧ ಬಗೆಯ ಅರಿಶಿಣ ಶುಂಠಿಗಳನ್ನ ಬೆಳೆದ್ರಿ. ಈಗ ನಿಮ್ಮನ್ನ ನೋಡಿ ಬೇರೆಯವ್ರಿಗೂ ಬೆಳಿಬೇಕಂತ ಆಸೆ ಇರ್ತದ, ಮನೆಗೋಸ್ಕರ ಸ್ವಲ್ಪ ಜನ ಹಾಕೋಬೇಕಂತಾರ, ಅವ್ರಿಗೆಲ್ಲ ಯಾವ ತರ ವ್ಯವಸ್ಥೆ ಮಾಡ್ಕೊಡ್ತೀರಿ? ಕಳ್ಸ್ಕೊಡೋ ವ್ಯವಸ್ಥೆ ಐತೇನ್ ಸರ್?
ಹಾ ಸರ್, ಖಂಡಿತ. ಈಗ ನಾವು ಎಲ್ಲಾ ಒಂದು ಕೃಷಿ ಇಲಾಖೆ ಅಧಿಕಾರಿಗಳಿರ್ಬೋದು, ಆ ಸಹಜ ಸಮೃದ್ಧ ಸಂಸ್ಥೆ ಅಧಿಕಾರಿಗಳಿರ್ಬೋದು, ಎಲ್ಲರೂ ನಮ್ಗ ಸಲಹೆ ಸಹಕಾರಗಳನ್ನ ಕೊಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಈಗ ಏನು ನಾವು ಈ ನಮ್ಮ ತೋಟದಲ್ಲಿ ಏನ್ ಬೆಳೆದಿದ್ದೇವೆ ಇವನ್ನೆಲ್ಲಾನು ಕೂಡ ನಾವು ಬೀಜ ಸಂರಕ್ಷಣೆ ಮಾಡಿ ಆ ಬೀಜಗಳನ್ನ ನಾವು ಕೊಡ್ತಾ ಇದ್ದೇವೆ. ಆಮೇಲೆ ಸಸಿಗಳನ್ನ ಸಂರಕ್ಷಣೆ ಮಾಡಿ ಸಸಿಗಳನ್ನ ಕೊಡ್ತಾ ಇದ್ದೇವೆ. ಯಾರೋ ಆಸಕ್ತ ರೈತರು ಬೆಳಿಬೇಕಂತ ಇರ್ತೀರಿ, ಅಂತವ್ರಿಗೆಲ್ಲ ನಾವು ನಮ್ಮ ಗೆಡ್ಡೆ ಗೆಣಸುಗಳ ಸಸಿಗಳಿರ್ಬೋದು, ತರಕಾರಿ ಬೀಜಗಳಿರ್ಬೋದು, ಅಕಡಿ ಕಾಳುಗಳಿರ್ಬೋದು, ಆಮೇಲೆ ಹಣ್ಣಿನ ಗಿಡಗಳಿರ್ಬೋದು, ಆಮೇಲೆ ಎಲ್ಲಾ ತರದ ಔಷಧೀಯ ಗಿಡಗಳಿರ್ಬೋದು, ಎಲ್ಲಾನು ನಮ್ಮ ಹತ್ರ ಸಿಗ್ತಾವ ಅಂತ ಹೇಳ್ಬೋದು ಸರ್.
ಓಕೆ ಸರ್, ನಿಮ್ಮ ಈ ವಿಶೇಷವಾದಂತ ಕೃಷಿನ ನೋಡಿ ಆ, ಸರ್ಕಾರದವರಾಗ್ಲಿ ಸಂಘ ಸಂಸ್ಥೆಯವರಾಗ್ಲಿ ಸನ್ಮಾನ ಮಾಡಿರೋದು, ಪ್ರಶಸ್ತಿ ನೀಡೋದು, ಈ ತರ ಏನಾದ್ರು ಸಂದರ್ಭ?
ಆ, ತುಂಬಾ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ ಸರ್. ಕೃಷಿ ಇಲಾಖೆಯ ಆತ್ಮ ಯೋಜನೆ ಅಂತ ಅಲ್ಲಿ ವನರಾಜ್ ಬಣಕಾರ್ ಅಂತ ಮತ್ತು ರಾಜು ಜಂಗ್ಲಪ್ಪನವ್ರ ಸರ್ ಅಂತ ನಮ್ಮ ಒಂದು ಕೃಷಿಯನ್ನ ವೀಕ್ಷಣೆ ಮಾಡಿ ಅವರು ನಮ್ಗೆ ಆ, ತಾಲೂಕು ಮಟ್ಟದ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಆಮೇಲೆ ಹಾವೇರಿ ಆ, ಜಂಟಿ ಕೃಷಿ ಇಲಾಖೆಯವರು ಆ, ಅಲ್ಲಿ ಶಿವನಗೌಡ ಪಾಟೀಲ್ ಅಂತ ಆತ್ಮ ಯೋಜನೆ ಸಂಯೋಜನಾಧಿಕಾರಿಗಳು, ಅವರು ಕೂಡ ನಮ್ಗ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ನಮ್ಮ ತೋಟ ವೀಕ್ಷಣೆ ಮಾಡಿ ಅವರು ಕೂಡ ಒಂದು ಕೃಷಿಯ ರೈತ ವಿಜ್ಞಾನಿ, ಆವಿಷ್ಕಾರಿ ರೈತ ವಿಜ್ಞಾನಿ ಅಂತ ಅವಾರ್ಡ್ ಕೊಟ್ಟಿದ್ದಾರೆ. ಆಮೇಲೆ ಸಹಜ ಸಮೃದ್ಧ ಸಂಸ್ಥೆಯ ಆ, ಜಿ ಕೃಷ್ಣ ಪ್ರಸಾದ್ ಅಂತ ಆ ಅವರು ಮೈಸೂರು ಆ ಒಂದು ಸಂಸ್ಥೆ, ಅವರು ಕೂಡ ನಮ್ಮ ಒಂದು ಈ ಗೆಡ್ಡೆ ಗೆಣಸುಗಳ ಒಂದು ಗೆಳೆಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್. ಆಮೇಲೆ ವಿಜಯ ಕರ್ನಾಟಕ ಪತ್ರಿಕೆಯ ಸಂಪಾದಕರಾದ ಆ, ಸತ್ಯಪ್ಪನವ್ರು ಸರ್ ಅಂತ ನಮ್ಮ ಶಿಗ್ಗಾಂವಿ ಪತ್ರಕರ್ತರು, ಅವರು ಕೂಡ ನಮ್ಮ ಕೃಷಿಯ ಒಂದು ಸಾಧನೆ ಮೆಚ್ಚಿ ಆ ಅವರ ಪತ್ರಿಕೆಯಲ್ಲಿ ಪಬ್ಲಿಷ್ ಮಾಡಿ ಆ ಒಂದು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಅಂತ ಅವಾರ್ಡ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಆ ವಾಸನ್ ಅನ್ನೋ ಸಂಸ್ಥೆಯವರು ನಮ್ಮ ನಮ್ಮನ್ನ ದೆಹಲಿಗೆ ಕರೆಸಿ ಒಂದು ಬೀಜ ಸಂರಕ್ಷ ಉತ್ತಮ ಬೀಜ ಸಂರಕ್ಷಕ ಸಂರಕ್ಷಕರ ಒಂದು ಪಟ್ಟಿಗೆ ಆ, ನಮ್ಮನ್ನ ಸೇರಿಸಿಕೊಂಡು ಅಲ್ಲಿ ಕೂಡ ನಮ್ಗೆ ಆ ಸನ್ಮಾನನು ಮಾಡಿದ್ದಾರೆ ಸರ್. ಹಂಗ ಸಾ- ಸಾಕಷ್ಟು ಈ ಒಂದು <clears throat> ತ್ರೀ ಸಿಕ್ಸ್ಟಿ ಯೂಟ್ಯೂಬ್ ಚಾನೆಲ್ ಅಂತ ಅವರು ಕೂಡ ನಮ್ಮ ತೋಟಕ್ಕೆ ಬಂದು ವೀಕ್ಷಣೆ ಮಾಡಿ ವಿಡಿಯೋಗಳನ್ನ ಮಾಡಿ ಅವರು ಕೂಡ ಅವರ ಸ್ಟುಡಿಯೋ ಕರೆಸಿ ನಮಗೆ ಸನ್ಮಾನ ಮಾಡಿ ಅವರು ಕೂಡ ನಮ್ಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಆಮೇಲೆ ನಮ್ಮೂರಿನ ಒಂದು ಆ ಶಾಲೆ, ನಾ ಕಲ್ತಂತ ಶಾಲೆಯಲ್ಲಿ ಆ ವಿಶ್ವಗುರು ಹಳೆ ವಿದ್ಯಾರ್ಥಿ ಸಂಘ ಅಂತ ಅಲ್ಲಿನ ಒಂದು ಪದಾಧಿಕಾರಿಗಳು ನಮ್ಮ ಒಂದು ಕೃಷಿ ಸಾಧನೆಯನ್ನು ಮೆಚ್ಚಿ ಆ ಆ, ಒಂದು ಪ್ರತಿಭಾ ಪುರಸ್ಕಾರವನ್ನ ನೀಡಿರ್ತಾರ. ಹಿಂಗೆ ಸಾಕಷ್ಟು ಆ, ಪ್ರಶಸ್ತಿಗಳು ಬಂದಿದಾವ ಅಂತ ಹೇಳ್ಬೋದು ಸರ್.
ಓಕೆ, ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಹೇಳ್ರಿ.
ನಮ್ಮ ಪರಿಚಯ ಶಿವಾನಂದ ವೀರಭದ್ರಪ್ಪ ಹುಲ್ಗೂರು, ಸಾಕಿನ ಮುಗುಳಿ, ತಾಲೂಕು ಶಿಗ್ಗಾಂವ್.
ಹ್ಮ್ ಹ್ಮ್ ಹಾಂ ಈ ಹಾಂ ರೀ.
ನಾವು ಐವತ್ತು ವರ್ಷದಿಂದ ಕೃಷಿಯಲ್ಲೇ ಕೃಷಿಯನ್ನೇ ನಂಬಿ ಜೀವನ ನಡೆಸ್ತಾ ಬಂದಿದ್ದೇವೆ.
ಏನೇನು ಬೆಳಿತಿದ್ರಿ ನಿಮ್ಮ ಟೈಮ್ದಾಗ?
ಅದು ಹಿಂದೆ ಸರ ಹೈಬ್ರಿಡ್ ಜೋಳ, ಡಿಶ್ ಹತ್ತಿ, ಸಾವಿ, ಶೇಂಗಾ ಎಲ್ಲ ಬೆಳಿತಿದ್ವಿ ಅವಾಗ, ತೊಗರಿ ಅವು ಎಲ್ಲ.
ಹ್ಮ್ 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 ಹ್ಮ್. ಈಗ ನಿಮ್ಮ ಮಗ ಹೊಸ ಹೊಸ ಪದ್ಧತಿಗಳನ್ನ ತಂದಾನ, ಹೊಸ ಹೊಸ ಬೆಳೆಗಳನ್ನ ಬೆ ಬೆಳಿತಾ ಇದ್ದಾನ. ನಿಮ್ಗೆ ಹೆಂಗ ಅನಸ್ತದ್ರಿ ಮೊದ್ಲಿಗೆ ಈಗ?
ಈಗ ಸರ ಮಳೆಗಾಲದಿಂದ ಇವು ಅತಿವೃಷ್ಟಿ ಅನಾವೃಷ್ಟಿಲಿಂದ ಒಂದು ಪೀಕಿಗೆ ಕೈ ಕೊಟ್ರು ಒಂದು ಪೀಕ್ ಬರ್ತೈತಿ ಅಂತೇಳಿ ನಾವು
ಹ್ಮ್
ಇವನ್ನ ಗಿಡಗಳನ್ನ ಹಚ್ಕೊಂಡು ಮಧ್ಯದಲ್ಲಿ ಬೇಸಾಯ ಮಾಡ್ಕೊಂತ ಇನ್ನೊಂದು ಸ್ವಲ್ಪ ಜಮೀನಿದೆ, ಇನ್ನೂ ಎರಡು ಎಕರೆ, ಅದರಲ್ಲಿಯೂ ಮನೆಗೆ ಬೇಕಾಗುವ ಎಲ್ಲ ಪದಾರ್ಥಗಳನ್ನು ಹಾಕಿಕೊಂಡು ಜೀವನ ಮಾಡ್ತಿದ್ದೇವೆ.
ಹ್ಮ್ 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 ಮೊದ್ಲಿಗೆ ಈಗ ಹೆಂಗ ಅನಸ್ತದ್ರಿ ನಿಮ್ಗ?
ಈಗ ಏನಿಲ್ಲ ಸರ್, ಮೊದ್ಲಕ ಕಷ್ಟಕರ ಜೀವನ ಇತ್ತು. ಇವು ಸರ್ಕಾರಿ ಗೊಬ್ಬರ ಬಂದು ರೈತರು ಸಾಲ ಮಾಡಿ ಬೀಜ ತರೋದು, ಗೊಬ್ಬರ ಹಾಕೋದು ಎಲ್ಲ ಮಾಡಿದ್ರೆ ಪೀಕ್ ಬರ್ತಿತ್ತು.
ಹ್ಮ್
ಅದರಿಂದ ಈಗ ನಾವೀಗ ಐದು ವರ್ಷ ಆತು, ಇದು ಈಗ ಏನು ಒಂದು ಒಂದು ಪೈಸಾದಷ್ಟು ರಸಾಯನ ಬಳಸ್ತಾನೆ ಬೇಸಾಯ ಮಾಡ್ಕೊಂಡು ಹೊಂಟಿದ್ದೀವಿ.
ಹ್ಮ್ ಹ್ಮ್ ಆರಾಮ್ ಅನ್ಸದ್ರಿ ಈಗ?
ಆರಾಮ್ ರೀ, ಸಾಲನೂ ಇಲ್ಲ, ಏನು ಚಿಂತೆನೇ ಇಲ್ಲ, ಜೀರೋ ಬ್ಯಾಲೆನ್ಸ್.
ಹ್ಮ್ ಹ್ಮ್ ಹ್ಮ್
ಮನ್ಯಾನ ಬೀಜ ಹಾಕ್ತೀವಿ, ಬೆಳಿತೀವಿ.
ಹಾಂ ರೀ. ಓಕೆ, ಇದೇ ಪದ್ಧತಿ ಚಲೋ ಅಂತೀರಿ?
ಇದು ಪದ್ಧತಿ ಅಂತಂದ್ರೆ ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಚಲೋ ರೀ ಸರ. ಈಗ ಮಳೆ ಹೆಚ್ಚಿಗಾಗಿ ಪೀಕ್ ಕೆಡ್ತಾವು, ರೈತ ಸಾಲದಾಗ ಸಿಗ್ತಾನ.
ಹಾಂ ರೀ.
ಮಳೆ ಹೋಗಿ ಒಣಗ್ತಾವು.
ಹ್ಮ್
ಅದು ಏನೇ ಇಲ್ಲ ಅಂತಂದ್ರು ಅರ್ಧಕ್ಕೆ ಅರ್ಧಾರ ಒಂದು ಶೇಕಡ ಐವತ್ತರಷ್ಟರ ನಮ್ಗೆ ಆದಾಯ ಸಿಗ್ತೈತಿ ಅನ್ನೋ ಭರವಸೆಯಿಂದ ಮಾಡ್ಕೊಂಡೇವಿ ಸರ್.
ಓಕೆ ಓಕೆ ಸರ್. ಒಣ ಬೇಸಾಯದಲ್ಲೇ ಇಷ್ಟೆಲ್ಲ ಮಾಡಿರಿ, ನೀರಿನ ಅನುಕೂಲ ಇದ್ರೆ ಇನ್ನೂ ಚಲೋ ಮಾಡ್ತಿದ್ರಿ ಸರ್.
ಆಯ್ತು ಸರ, ಏನು ಮಾಡೋದು, ಸ್ವಲ್ಪ ಜಮೀನಿದೆ, ಒಂದು ಎಕರೆ ಇಪ್ಪತ್ತು ಗುಂಟೆ, ಬೋರ್ವೆಲ್ ಹೋಗ್ಸೋ ಶಕ್ತಿ ಇಲ್ಲ, ಅದರಲ್ಲಿಯೇ ಮಾಡ್ಕೊಂಡು ಹೊಂಟಿದ್ದೀವಿ.
ಹ್ಮ್ ಓಕೆ ಸರ್, ಧನ್ಯವಾದಗಳು.
ಹ್ಞೂ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ತುಂಬಾ ಖುಷಿ ಆಯ್ತು ನಿಮ್ಮ ತೋಟ ನೋಡಿ. ಕೇವಲ ಒಂದ್ ಎಕರೆ ಹತ್ತು ಗುಂಟೆಯಲ್ಲೇ ಒಂದು ಅದ್ಭುತ ಸೃಷ್ಟಿ ಮಾಡಿದಿರಿ. ಸುಮಾರು ಜನಕ್ಕೆ ಸುಮಾರು ಹೊಲ ಇರ್ತದೆ, ಆ ಏಕ ಬೆಳೆ ಪದ್ಧತಿಗೆ ಹೋಗಿ ಅದರಲ್ಲಿ ಲಾಸ್ ಆಗ್ತಿರ್ತಾರೆ. ನೀವು ಒಂದು ಎಕರೆನಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಸಾಧನೆ ಮಾಡಿ ತೋರಿಸಿದಿರಿ. ಜೊತೆಗೆ ಆ ಹಲವಾರು ವಿಶೇಷತೆಗಳಿವೆ ನಿಮ್ಮ ತೋಟದಲ್ಲಿ. ಯಾರೇ ಬಂದರೂ ಕೂಡ ನಿಮ್ಮ ತೋಟ ಆ, ನೋಡಿ ಖುಷಿ ಪಡ್ತಾರೆ. ಆ ರೀತಿ ಸೃಷ್ಟಿ ಮಾಡಿದಿರಿ. ಇನ್ನೂ ಆ, ಹೆಚ್ಚಿನ ರೀತಿಯಲ್ಲಿ ಮಾಡ್ರಿ, ಹೆಚ್ಚು ಬೆಳೀರಿ. ಆ, ನಮ್ಮ ಕರ್ನಾಟಕದಲ್ಲಿ ಒಂದು ಹೆಮ್ಮೆ ಅಂತಾನೆ ಹೇಳ್ಬೋದು. ಆ, ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.